ಹಲೋ ಗೈಸ್, ನಮಸ್ತೆ, welcome to my channel. ಇವತ್ತಿನ ವಿಡಿಯೋದಲ್ಲಿ ಎಗ್ ಪಫ್ಸ್ ಹೇಗೆ ಮಾಡೋದು ನೋಡೋಣ ಬನ್ನಿ. ಹಾಗಾದರೆ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಮೊದಲಿಗೆ ಒಂದು ಬೌಲಷ್ಟು ಮೈದಾ ಹಿಟ್ಟು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ತುಪ್ಪ, ಸ್ವಲ್ಪ ನೀರನ್ನು ಹಾಕಿಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇದನ್ನು ಚಪಾತಿ ಹದಕ್ಕೆ ಕಲಿಸ್ಕೋಬೇಕಾಗುತ್ತದೆ. ಅಂದರೆ ತೀರಾ ತೆಳ್ಳಗೂ ಕಲ್ಸ್ಕೋಕೆ ಹೋಗಬೇಡಿ, ಅಂದರೆ ಸ್ವಲ್ಪ ಗಟ್ಟಿನೇ ಇರಲಿ, ಇಲ್ಲಾಂದರೆ ಅಂಟುತ್ತೆ ಹಸಿಟ್ಟು. ಅದಕ್ಕೋಸ್ಕರ ನೋಡ್ತಿದ್ದೀರಲ್ಲ, ಈ ಹದಕ್ಕೆ ಕಲಿಸ್ಕೋಬೇಕಾಗುತ್ತೆ. ನೆಕ್ಸ್ಟ್ ಇದನ್ನು ಐದು ನಿಮಿಷ ನೆನೆಯಲು ಬಿಡಿ, ಸೈಡಿಗೆ ಇಟ್ಬಿಡೋಣ ಇದನ್ನ. ನೆಕ್ಸ್ಟ್ ಮತ್ತೆ ಇದನ್ನ ಒಂದು ಐದು ನಿಮಿಷ ಆದಮೇಲೆ ನೋಡಿ, ತುಪ್ಪ ಕೈಗೆ ಹಚ್ಕೊಂಡು ನೀಟಾಗಿ ಮಿತ್ಕೋಬೇಕಾಗುತ್ತೆ. ಅಂದರೆ ನಿಮಗೆ ಕಂಫರ್ಟಬಲಾಗಿ ಶೆಲ್ಪಿ ಕಾಲ ಮೇಲೆ ನೀಟಾಗಿ ಮಿತ್ಕೋಬೇಡಿ, ಕಂಫರ್ಟಬಲಾಗಿ ಮಿತ್ಕೋಬೋದು. ನೆಕ್ಸ್ಟ್ ಅದಾದಮೇಲೆ ಮತ್ತೆ ಒಂದು ಐದು ನಿಮಿಷ ನೆನೆಯಲು ಬಿಡಿ. ಓಕೆ, ಮಸಾಲ ರೆಡಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆಯನ್ನು ಇಟ್ಟುಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ನೆಕ್ಸ್ಟ್ ಒಂದು ಹಸಿರು ಮೆಣಸಿನಕಾಯಿ, ಓಕೆ, ಮೀಡಿಯಮ್ ಸೈಜ್ ಮೂರು ಈರುಳ್ಳಿ ಸಣ್ಣಕ್ಕೆ ಹೆಚ್ಕೋಬೇಕಾಗುತ್ತದೆ. ನೆಕ್ಸ್ಟ್ ಇದನ್ನು ಲೋ ಫ್ಲೇಮಲ್ಲೇ ನೀಟಾಗಿ ರೋಸ್ಟ್ ಮಾಡಿಕೊಳ್ಳಿ. ನೋಡ್ತಿದ್ದೀರಲ್ಲ, ಈ ಹದಕ್ಕೆ ರೋಸ್ಟ್ ಮಾಡ್ಕೋಬೇಕಾಗುತ್ತದೆ. ನೆಕ್ಸ್ಟ್ ತದನಂತರ ತುರಿದಿರುವ ಕ್ಯಾರೆಟ್, ಹಾಗೆ ಒಂದು ಬೆಂಡೆಕಾಯಿ, ಹಾಗೆ ಒಂದು ಮೀಡಿಯಮ್ ಸೈಜ್ ಟೊಮೊಟೊ. ಓಕೆ, ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ರೋಸ್ಟ್ ಮಾಡ್ಕೋಬೇಕಾಗುತ್ತದೆ. ಹಾಗೆ ಸ್ವಲ್ಪ ಅರಿಶಿಣ ಹಾಕಿ ನೀಟಾಗಿ ರೋಸ್ಟ್ ಮಾಡಿಬಿಡಿ. ನೆಕ್ಸ್ಟ್ ಸ್ವಲ್ಪ ಗರಂ ಮಸಾಲ, ಹಾಗೆ ಸ್ವಲ್ಪ ಧನಿಯಾ ಪೌಡರ್, ಹಾಗೆ ಸ್ವಲ್ಪ ಚಿಲ್ಲಿ ಪೌಡರ್. ಓಕೆ, ನಿಮಗೆ ಖಾರ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ನೆಕ್ಸ್ಟ್ ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನೀಟಾಗಿ ರೋಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ನೋಡ್ತಾ ಇದ್ದೀರಲ್ಲ, ಅಂದರೆ ಉರಿ ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಇರಲಿ. ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಫೈನಲಾಗಿ ಉಪ್ಪು ಹಾಕಿದ್ರೆ ಮುಗಿಯುತ್ತೆ. ಓಕೆ, ನೀಟ್ ನೀಟಾಗಿ ರೋಸ್ಟ್ ಮಾಡ್ಕೊಳ್ಳಿ. ಓಕೆ, ನೆಂದಿದೆ ಹಸಿಟ್ಟು ನೀಟಾಗಿ. ಓಕೆ, ನೋಡ್ತಾ ಇದ್ದೀರಲ್ಲ, ಒಂದು ಸ್ವಲ್ಪ ಹಸಿಟ್ಟು ಹಾಕ್ಕೊಂಬಿಟ್ಟು ಮತ್ತೆ ಒಂದು ಸ್ವಲ್ಪ ಮಿತ್ಕೊಬಿಡಿ, ಇಲ್ಲ ಅಂಟುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟ್ ಅದಾದಮೇಲೆ ಇದನ್ನ ನಾಲ್ಕು ಉಂಡೆ, ಓಕೆ, ನಾನು ಎರಡು ಮೊಟ್ಟೆ ತೊಗೊಂಡು ಅರ್ಧ ಅರ್ಧ ಭಾಗ ಮಾಡಿ ನಾಲ್ಕು ಹೋಳು ಮಾಡ್ಕೊಂಡಿದ್ದೀನಿ. ಓಕೆ, ಉಂಡೆನೂ ಸಹಿತ ನಾಲ್ಕು ಉಂಡೆ ಮಾಡ್ಕೋಬೇಕಾಗುತ್ತದೆ. ನೋಡ್ತಿದ್ದೀರಲ್ಲ. ಓಕೆ, ನೆಕ್ಸ್ಟ್ ಅದಾದಮೇಲೆ ಒಂದು ಬೌಲನ್ನು ತೆಗೆದುಕೊಳ್ಳಿ. ಅದಕ್ಕೆ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಓಕೆ, ಎರಡು ಸ್ಪೂನಷ್ಟು ತುಪ್ಪ ಹಾಕಿ, ಅಂದರೆ ತುಪ್ಪ ಒಂದು ಸ್ವಲ್ಪ ಕಾಯಿಸ್ಕೊಬಿಡಿ. ಓಕೆ, ಅಂದರೆ ಮೈದೆ ಏನೂ ಹಾಕ್ಬಾರ್ದು, ನೀವು ಅಕ್ಕಿ ಹಿಟ್ಟೇ ಹಾಕಬೇಕಾಗುತ್ತೆ. ಅಕ್ಕಿ ಬಿಟ್ಟು ಅಕ್ಕಿ ಹಿಟ್ಟು ಸೊ ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಜೆಲ್ ಥರ ರೆಡಿ ಮಾಡ್ಕೋಬೇಕಾಗುತ್ತದೆ ಇದನ್ನ. ಓಕೆ, ಇದನ್ನ ರೆಡಿ ಮಾಡ್ಕೊಂಡು ಒಂದು ಸೈಡಿಗೆ ಎತ್ತಿಗಿಡಿ. ಓಕೆ, ನೆಕ್ಸ್ಟು ಅದಾದಮೇಲೆ ನಾವು ಚಪಾತಿ ಹರ್ಕೋಬೇಕಾಗುತ್ತದೆ. ಓಕೆ, ನೋಡ್ತಾ ಇದ್ದೀರಲ್ಲ, ಇದೊಂದು ಸ್ವಲ್ಪ ತೆಳ್ಳಗೆ ಬರಬೇಕು ನೀವು ಲಟ್ಟಿಸ್ಕೋಬೇಕಾದ್ರೆ. ಓಕೆ, ರೌಂಡ್ ಶೇಪ್ ಬರಲಿಲ್ಲ ಅಂದರೂ ಪರವಾಗಿಲ್ಲ. ಓಕೆ, ನೀಟಾಗಿ ತೆಳ್ಳಗೆ ಲಟ್ಟಿಸ್ಕೋಬೇಕಾಗುತ್ತದೆ ಚಪಾತಿ ನೀವು. ಓಕೆ, ನೋಡ್ತಾ ಇದ್ದೀರಲ್ಲ, ಇದೇ ಥರ ನಾಲ್ಕು ಚಪಾತಿ ಲಟ್ಟಿಸ್ಕೊಳ್ಳಿ. ಓಕೆ, ಅದಾ ತದನಂತರ ಚಪಾತಿ ಒಂದು ಹಾಕ್ಕೊಂಡ್ಬಿಟ್ಟು ನಾವು ಪೇಸ್ಟ್ ರೆಡಿ ಮಾಡ್ಕೊಂಡಿರ್ತೀವಲ್ಲ ಜೆಲ್ ಥರ, ಅದನ್ನ ಚಪಾತಿ ಮೇಕೆ ಹಚ್ಚಬೇಕಾಗುತ್ತದೆ. ಓಕೆ, ಹಚ್ಚಾದ್ಮೇಲೆ ಮತ್ತೆ ತದನಂತರ ಇನ್ನೊಂದು ಚಪಾತಿ ಅದ್ರ ಮೇಕೆ ಹಾಕ್ಕೋಬೇಕಾಗುತ್ತದೆ. ನೆಕ್ಸ್ಟ್ ಇದಕ್ಕೂ ಸೇಮ್ ಅದೇ ಥರ ಪೇಸ್ಟ್ ಅದು ರೆಡಿ ಮಾಡಿರ್ತದೆಲ್ಲ ಸೇಮ್ ಅದೇ ಥರ ಸವರ್ಬಿಟ್ಟು ಮತ್ತೆ ಇನ್ನೊಂದು ಚಪಾತಿ ಫೋ ನಾಲ್ಕು ಚಪಾತಿನೂ ಸೇಮ್ ಇದೇ ಥರ ಮಾಡ್ಕೊಳ್ಳಿ ನೀವು. ಓಕೆ, ನೋಡ್ತಾ ಇದ್ದಲ್ಲ, ಈ ಥರ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಫೈನಲಾಗಿ ನಾಲ್ಕು ಚಪಾತಿನೂ ಇದೇ ಥರ ಮಾಡ್ಕೊಂಡಾಯ್ತು ನಾನು. ನೆಕ್ಸ್ಟ್ ಲೈಟಾಗಿ ಒಂದು ಸ್ವಲ್ಪ ಹಸಿಟ್ಟು ಒಂದು ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಮತ್ತೆ ಲಟ್ಟಿಸ್ಕೋಬೇಕಾಗುತ್ತದೆ ನೀವು. ನೋಡ್ತಾ ಇದ್ದೀರಲ್ಲ, ರೆಡಿಯಾಗಿದೆ. ನೆಕ್ಸ್ಟ್ ತದನಂತರ ನಾವು ನೋಡಿ ಮೊಟ್ಟೆ ನಾಲ್ಕು ರೆಡಿ ಮಾಡ್ಕೊಂಡಿದ್ದೀನಿ ನಾನು. ನೆಕ್ಸ್ಟ್ ಅದಾದಮೇಲೆ ಒಂದು ಚಾಕು ತಗೊಂಡು ನೀಟಾಗಿ ಸೈಡ್ ಅಂತಂದರೆ ಬಾಕ್ಸ್ ಶೇಪಿಗೆ ನೀವು ಕಟ್ ಮಾಡ್ಕೋಬೇಕಾಗುತ್ತದೆ. ಅಂದರೆ ಇದೇನು ವೇಸ್ಟ್ ಆಗಲ್ಲ ಇದು. ಮತ್ತೆ ನೀವು ಮಿತ್ಕೊಂಡು ಚಪಾತಿ ಇಲ್ಲ ಅಂದರೆ ಒಂದು ಸ್ವಲ್ಪ ಸಾಲ್ಟು ಎಲ್ಲ ಚಿಲ್ಲಿ ಪೌಡರ್ ಎಲ್ಲ ಹಾಕ್ಬೇಕಾದ್ರೆ ಏನಾದರೂ ಮಾಡ್ಕೋಬೋದು, ಬೇಕಾದರೆ ಸ್ನ್ಯಾಕ್ಸ್ ಏನಾದರೂ ಹಸಿಟ್ಟೇನು ವೇಸ್ಟ್ ಏನಾಗಲ್ಲ, ಇಲ್ಲಾಂದ್ರೆ ಚಪಾತಿ ಗಿಪಾತಿ ಏನಾರು ಮಾಡ್ಕೋಬೋದು. ನೋಡ್ತಿದ್ರಲ್ಲ, ಇದನ್ನ ನಾಲ್ಕು ಭಾಗವಾಗಿ ನೀಟಾಗಿ ಕಟ್ ಮಾಡ್ಕೋಬೇಕಾಗುತ್ತದೆ ನೀವು. ನಾವು ನೆಕ್ಸ್ಟ್ ಮಸಾಲ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಆ ಮಸಾಲಾನ ಮಧ್ಯಕ್ಕೆ ಒಂದೊಂದು ಸ್ಪೂನ್, ಓಕೆ, ಇಲ್ಲ ಅಂತಂದರೆ ಜಾಸ್ತಿ ಬೇಕಾದ್ರೆ ಹಾಕ್ಕೊಳ್ಬೇಕು ಅಂತಂದರೆ ಓಕೆ, ಮಸಾಲೆ ಎಷ್ಟು ಮಾಡ್ಕೊಂಡಿರ್ತೀರ ಅದು ನೋಡಿಬಿಟ್ಟು ಆ ಮಸಾಲ ಹಾಕ್ಕೊಂಡಾದ್ಮೇಲೆ ನೆಕ್ಸ್ಟ್ ಅದ್ರ ಮೇಲೆ ಮೊಟ್ಟೆ ಮಡಗೋದು. ನೋಡ್ತಿದ್ದೀರಲ್ಲ, ಅಂದರೆ ಸಿಂಪಲ್ಲಾಗಿ ಮನೇಲೇ ಟೇಸ್ಟಿಯಾಗಿ ಮಾಡ್ಕೋಬೋದು. ನೆಕ್ಸ್ಟ್ ಅದಾದಮೇಲೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡು ಸೇಮ್ ಅದೇ ಥರ ಪೇಸ್ಟ್ ಥರ ಒಂದು ಸ್ವಲ್ಪ ರೆಡಿ ಮಾಡ್ಕೊಳ್ಳಿ. ರೆಡಿ ಮಾಡ್ಕೊಂಡು ಇನ್ನು ಕಂಟಕ್ಕೆ ಮಾತ್ರ, ಕಂಟಕ್ಕೆಲ್ಲ ನೀಟಾಗಿ ಹಚ್ಕೊಳ್ಳಿ. ಏಕೆ ಅಂತ ಅಂದರೆ ಇದು ನೀವು ಫೋಲ್ಡ್ ಮಾಡ್ತೀರ ಅವಾಗ ಬಿಚ್ಕೊಳ್ಳಲ್ಲ, ನೀಟಾಗಿ ಅಂಟುತ್ತೆ. ಅದಕ್ಕೋಸ್ಕರ ನೋಡ್ತಿದ್ರಲ್ಲ ಯಾವ ಥರ ನಾನು ನೀಟಾಗಿ ಕವರ್ ಮಾಡೋಕ್ಕೋಸ್ಕರ ಯಾವ ಥರ ಹಾಕ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಅದಾದಮೇಲೆ ನೀಟಾಗಿ ಈ ಥರ ಕವರ್ ಮಾಡ್ಕೋಬೇಕಾಗುತ್ತೆ ನೀವು.
ಅಂದರೆ ಇನ್ನೊಂದು ನೀಟ್ ಅಂದರೆ ಜಾಸ್ತಿ ಪ್ರೆಸ್ ಮಾಡೋಕ್ಕೆ ಹೋಗಬೇಡಿ, ಎಣ್ಣೆ ಒಳಗೆ ಆದ ತಕ್ಷಣ ಅದು ಬಿಟ್ಕೊಂಡ್ಬಿಡುತ್ತೆ ಮಸಾಲೆ ಎಲ್ಲ. ಅದಕ್ಕೋಸ್ಕರ ಅಂದರೆ ಲೈಟಾಗಿ ಪ್ರೆಸ್ ಮಾಡಿಬಿಡಿ. ಇದೇ ಥರ ನಾಲ್ಕೂ ಎಗ್ ಪಪ್ಸ್ನೂ ಈ ಥರ ಕವರ್ ಮಾಡ್ಕೋಬೇಕಾಗುತ್ತದೆ. ಹಾಂ, ನೋಡ್ತಿದ್ದೀರಲ್ಲ, ರೆಡಿ ಆಗಿದೆ. ಓಕೆ, ಒಂದು ಕಡಾಯಿಯನ್ನು ಇಟ್ಕೊಂಡು ಎಣ್ಣೆ ಎಣ್ಣೆಲಿ ಕರ್ಕೋಬೇಕಾಗುತ್ತೆ. ಎಣ್ಣೆ ಬಿಸಿಯಾಗಿದೆ. ಓಕೆ, ಕ ಎಣ್ಣೆಗೆ ಹಾಕ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ, ನೀಟಾಗಿ ಇದನ್ನ ಎಣ್ಣೆಲೇ ಬೇಯಿಸ್ಕೋಬೇಕಾಗುತ್ತೆ. ನೀವು ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ ಆದಷ್ಟು, ಏಕೆ ಅಂತಂದರೆ ಸೀದ್ ಬಿಡುತ್ತೆ, ಅದಕ್ಕೋಸ್ಕರ. ಹೊಸ್ದಾಗೆಲ್ಲ ಯಾರ್ಯಾರು ನಮ್ಮ ಚಾನಲ್ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದೇ ಥರ ಸಪೋರ್ಟ್ ಮಾಡ್ತೀರಿ. ಓಕೆ, ಎಗ್ ಪಪ್ಸ್ ರೆಡಿಯಾಗಿದೆ. ಓಕೆ, ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. Okay, thank you.